ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲರಿಗೂ ತುಂಬ ದುಃಖದ ಸಂಗತಿ ಅಂದ್ರೆ ಅಥಣಿ ಮರಿ ಸುನಾಮಿ ರೇಸಿನ ಗಾಡಿ ಬಿದ್ದೈತ್ರಿ. ಕನ್ನೋಳಿ ಕಣಕ್ಕ ವೇಟಿನ ಸಲುವಾಗಿ ಹೊಳ್ಳಿ ಹೊಂಟಿದ್ರಿ. ಫೈನಲ್ದಾಗ ಆಡಾಗ ಗಾಡಿ ಬಿದ್ದೈತಿ. ಸ್ವಲ್ಪ ಗಾಯಾಳುಗಳು ಆಗ್ಯಾರತ್ತ, ಆದ್ರೆ ಏನೂ ಆಗಿಲ್ಲ ಯಾರಿಗೂ. ಭಾಳ ಚಲೋ. ಪರ್ಸು ನನ್ನ ಗಾಡಿ ಇದು, ಅವನ ಡ್ರೈವಿಂಗ್ ಮಾಡಿದ್ದ. ಇವತ್ತು ಎಲ್ಲರಿಗೂ ಬೇಜಾರಾಗೋ ಸುದ್ದಿ ಅಂದ್ರೆ ಇದು ಕನ್ನೋಳಿ ಕಣದಾಗ ಹಿಂಗಾಗೈತಿ. ಹೋಗಿ ದೇವ್ರ ಹಿಪ್ಪರಗಿ ಹೊಂಟಿದ್ರು ಪಾಪ, ರೇಸಿಗೆ ಹೋಗೋ ಟೈಮ್ದಾಗ ತೂಕ ಮಾಡ್ಕೊಂಬರತ್ತಾರು. ಹಿಂಗಾಗೈತಿ, ಗಾಡಿ ಬಿದ್ದೈತಿ, ಯಾರಿಗೇನೂ ಆಗಿಲ್ಲ. ಕಮಿಟಿ ಅವ್ರು ಏನು ಹೇಳ್ಯಾರ ಕೇಳ್ರಿ ಎಲ್ಲ ಅವರು ಆ ಊರಿನ ಬಗ್ಗೆ.
ಹಾಂ ಹೇಳ್ರಿ.
ಕನ್ನೋಳಿ
ಹಾಂ ಹೌದು ರೀ.
ಆ ಗಾಡಿ ಹೆಂಗೆ ಏನಾತನ?
ಅದು ಹೆಂಗ್ ಹೋಗ್ದಾರ ನಾನು ಕಾಟಾಕ್ ಹೋದಾಗ ಅಲ್ಲಿ ಒಯ್ದು ಪಲ್ಟಿ ಕೆಡವ್ಯಾರ ಗಾಡಿ.
ಅಣ್ಣ, ಕಣ ಮುಗ್ದಿದ್ದು ಅನ್ಲ ಮತ್ತೆ.
ಕಣ ಇನ್ನ ನಡ್ದಿದ್ದು ಅಣ್ಣ, ಕಾಟ ಎರಡು ಗಾಡಿ ಕಾಟ ಹೆಚ್ಚು ಕಮ್ಮಿ ಆಗ್ಯಾವ ಅಂತ ಹೇಳಿ ಕಾಟ ತಗೊಂಡ್ ಹೋಗಿದ್ರ ಅವರು.
ಹೌದಾ ಅಣ್ಣ?
ಹಾಂ
ಅದು ಪರ್ಸು ಫೋನ್ ಎತ್ತವಲ್ರಿ ಗಾಡಿಯನವ.
ಹಾಂ ಹಾಂ
ಅದಕ್ಕೆ ನಿಮ್ಗೆ ಹಚ್ಚಿದೇವ್ರಿ ನಾವು, ಏನು ಆತೈತಿ ಇನ್ನೂ ಗಾಡಿನ ಅದ ಇಲ್ಲ ಅಣ್ಣ ಅದ.
ಹಾಂ ಹಾಂ ಹ್ಮ್ ಅದು ಹುಡುಗನ ಕೈಯಾಗ ಕೊಟ್ರಣ ಗಾಡಿ, ಕಾಟಾಕ್ ತೊಗೊಂಡ್ ಹೊಂಟ್ರ ಹೋಗಾಮಂತ ಬಿಟ್ಟಾರ.
ಹೌದಣ್ಣ? ಯಾರಿಗೆ ಏನಾಗೈತೆ ಅಣ್ಣ?
ಹಾಂ ಒಂದ್ ಮೂರು ಮಂದಿ ಕಾಲ್ ಮುರಿದವ
ಹಾಂ ಅಣ್ಣ.
ಬೇಸಿನ ಇದು ಮಾಡ್ದಾನ
ಏನು ಒಟ್ಟು ಎಲ್ಲ ಒಂದು ಸ್ವಲ್ಪ
ಕಾಲ ಕೈಯ ಸೊಂಟ.
ನಾರ್ಮಲ್ ರೀ ಅದಾರಲ್ಲ ಒಂದು ಸ್ವಲ್ಪ ಇದು ರೀ.
ಹಾ ನಾರ್ಮಲ್ ಅದಾರಣ್ಣ, ಏನು ಹಂಗೇನಿಲ್ಲ.
ಹಾಂ
ಆದ್ರನೇನು ಒಬ್ಬನಿಗೆ ಎರಡು ಕಾಲ್ ಮುರಿದವನ, ಸೊಂಟ ಮುರಿದವ.
ಹಾಂ
ಆದ್ರೆ ಏನೂ ಆಗಿಲ್ಲ ಅಣ್ಣ. ಅವ್ರು ಬಿಜಾಪುರಕ್ಕೆ ಒಯ್ದಾರ ಇಬ್ರಿಗೆ. ಆ ಹೂವಿನ ಒಂದು ಹುಡುಗ ಅದಾನ ಅಲ್ಲಿ ಸರ್ಕಾರ ದವಾಖಾನ್ಯಾಗ, ಫೋನ್ ರೀ ಎಲ್ಲ ಸ್ವಿಚ್ ಆಫ್ ಅವ.
ಹಾಂ ರೀ.
ಹಾಂ ಹಿಂಗೆ ಪ್ರಾಬ್ಲಮ್ ಆಗ್ಯದಣ್ಣ. ಆದ್ರೆ ಏನೂ ಆಗಿಲ್ಲ, ಹುಷಾರಣ್ಣ ಅಂದ್ರ ಹಿಂಗೆ ಆಗ್ಯದ.
ಹೌದಾ? ಆಯ್ತು, ಅದನ್ನೇ ಕೇಳಿದೆ ನಮಗೂ ಏನೂ ಗೊತ್ತಾಗವಲ್ದಾಗಿತ್ತು.
ಹಾಂ ಹ್ಮ್ ಏನೋ ಹಂಗೇನ್ ಏನೂ ಏನ್ ಆಗಿಲ್ಲ ಅಣ್ಣ.
ಹಾಂ.
ಒಟ್ಟಾರೆ ಈ ಇಬ್ಬರು ಒಬ್ಬನಿಗೆ ಕಾಲ್ ಮುರಿದ, ಒಬ್ಬನಿಗೆ ಎರಡು ಕಾಲ ಸೊಂಟ ಮುರಿದಣ.
ಹೌದಾ?
ಹಾಂ.